ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಅನ್ಕತ್ತಿರಲ್ಲ. ಯಾವಾಗಲೂ ಏನಾರ ಒಂದು ಅಡುಗೆ ಮನೆ ಗೂರಾಡ್ಕೊಂಡು ನಿಂತಿರ್ತಿತ್ತು. ಇವತ್ತೇನಿವತ್ತು ಹೊರ ಕಾಲಿಟ್ಬಿಡ್ತಲ್ಲ. ಯಾವಾಗಲೂ ಒಂಟ್ಬಿಟ್ರು ಸುಂಟ್ರು ಗಾಳಿ ಹಿಂಗೆ ಮನೆಗೆ ಹತ್ತಿಂದಿತ್ತು ತಿಂದಿತ್ತು ನೇತಾಡ್ಕೊಂಡು ಇರ್ತಿತ್ತು. ಇವತ್ತು ಎಲ್ಲೇ ಹೊರಗೆ ಹೋಗ್ಬಿಟ್ಟಿತ್ತೆ ಅಂತ ಅನ್ಕೋತಿದ್ದೀರಲ್ಲ, ನಾನು ಹೋಗ್ತಿರ್ತೀನಿ ತೀರಾ. ನಾನು ಓದತ್ತಾಗೆಲ್ಲ ವೀಡಿಯೋಗಳನ್ನೆಲ್ಲ ಮಾಡಾಕಲ್ಲ ಅಷ್ಟೇ. ರಜೆ ಇದ್ದಾಗ ಹಿಂಗೆ ಗುಡಿ ಇಲ್ಲ ಅಂತಂದರೆ ಯಾವಾರ ಇಂಥವು ಹತ್ರದಾಗೆ ನೋಡೋ ಅಂಥ ಪ್ಲೇಸ್ಗಳಿದ್ರೆ ಹೋಗ್ತಿರ್ತೀನಿ ತೀರಾ. ನಾನೇನು ಮನೆಗೆ ಒಕ್ಕೊಂಡಿರಲ್ಲ. ಅದಕ್ಕೆ ತೆಗೀಲಿ ಬ ಹೋಗೋದೇ ಬದ್ದಾಗಿತ್ತೆ ಮತ್ತು ನಮ್ಮ ಒಂದು ವೀಡಿಯೋ ಮಾಡಾಕನತ್ತೆ ಯಾರ ತೀರಾ ಹೋಗಂತಾರು ಹೋಗಲಿ ಅಂತೇಳಿ ನಾನು ಒಂದು ಸಣ್ಣದಾಗಿರ್ತಕ್ಕಂಥ ವೀಕೆಂಡ್ ಪ್ಲ್ಯಾನ ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಇನ್ನೇನು ಎದೆಟ್ಟಿಗೆ ಎದ್ದತ್ತ ಹೋದ್ವಿ. ಇಲ್ಲೇ ನಮ್ಮ ನನ್ನ ಜೊತೆಗೆ ನನ್ನ ತಂಗಿ, ಒಂಥರ ಹಸ್ಬೆಂಡು, ಆಮೇಲೆ ನನ್ನ ತಮ್ಮ, ನಾಲ್ಕು ಜನ ಹೋಗಿದ್ವಿ ಹಿಂಗೇನೆ. ಫಸ್ಟ್ ಏನು ಮಾಡಿದ್ವಪ್ಪ ಅಂತಂದರೆ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಇತ್ತಲ್ಲ, ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಏನು ಪ್ಲ್ಯಾನ್ ಇರಲಿಲ್ಲ, ಹೆಂಗೂ ಇನ್ನೇನತ್ತ ಎಲ್ಲರ ಹತ್ತ ಮೈ ತೊಳ್ಕೊಂಡು ಫ್ರೆಶ್ ಆಗಿದ್ವಲ್ಲತ್ತ, ಇನ್ನೇನು ಹೋಗಿ ದೇವ್ರಿಗೆ ಕೈ ಮುಗ್ದು ಬರೋಣ ಅಂತೇಳಿ ಅಲ್ಲೇ ಗುಡಿ ಹತ್ರನೇ ನಿಂತಿದ್ವಿ. ಹೋಗಿ ತ ಕೈ ಮುಗಿದು ಬಂದ್ವಿ. ದೇವಸ್ಥಾನ ಅಂತ ನಾನು ಇದೇ ಫಸ್ಟ್ ಇಲ್ಲಿಗೆ ಬಂದಿದ್ದು. ಭಾಳ ಅಂದರೆ ಭಾಳ ಚೆನ್ನಾಗಿತ್ತು ಬಿಡ್ರಿ. ಅದೆಷ್ಟು ಕೋಟಿ ಕೊಟ್ಟರು ಅಂತ ನೆಮ್ಮದಿ ಸಿಗಲ್ಲ ದೇವಸ್ಥಾನದಲ್ಲಿ, ಅಷ್ಟು ಚೆನ್ನಾಗಿ ಅನಿಸ್ಬಿಡ್ತು ನನಗಂತೂ. ಅದನ್ನ ಹೇಳೋಕ್ಕಾಗಲ್ಲ, ಮನಸ್ಸಿಗೆ ಅಷ್ಟು ಖುಷಿ ಆಯಿತು. ಏನೋ ಈ ಏರಿಯಾದಲ್ಲಿ ಹತ್ತಿರ ಇರೋರೇ ಪುಣ್ಯವಂತರು ಅಂತ ಹೇಳ್ಬೇಕತ್ತ. ಯಾಕಂದರೆ ಹೋಗಿ ಬರ್ಬೋದು ಅವಾಗವಾಗ, ನಾವು ದೂರ ಇದ್ದೀವಿ. ನನಗಂತೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ರಿ ಸ್ವಲ್ಪ ಹೊತ್ತು, ಆಮೇಲೆ ಮಾತಾಡ್ತೀನಿ. ಆಮೇಲೆ ಯಾರು ಬೈಕೆ ಬೇಡ್ರಿ, ಇವೇನು ಗುಡಿಗೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಬರೋ ಬಿಟ್ಟು ಎಲ್ಲವೂ ಮೊಬೈಲು ಕ್ಯಾಮ್ರಾ ಇಟ್ಕೊಂಡು ಏನು ವೀಡಿಯೋಗಳು ಫೋಟೋಗಳಲ್ಲಿ ತಗೊಂಡು ಇದನ್ನು ಮಾಡ್ತಾವಪ್ಪ ಅಂತೇಳಿ. ಅವ್ರವ್ರ ಭಕ್ತಿ ಅವ್ರವ್ರ ಇಚ್ಛೆ, ಆ ಥರ ಯಾವತ್ತೂ ಇನ್ನೊಬ್ರು ಆಡ್ಕೋಬಾರ್ದು. ಯಾಕಂದರೆ ಅವ್ರ ಮನೆಗೆ ಹೋಗಿ ಒಂದ್ಸತಿ ವೀಡಿಯೋ ನೋಡ್ಕೊಂಡು ಖುಷಿ ಪಡ್ಬೋದು ಅಂತ ಅನಿಸುತ್ತೆ. ಭಕ್ತಿ ಮುಖ್ಯ ಆಗುತ್ತೆ ಅಷ್ಟೇ. ಮತ್ತು ಸುಮ್ಮನೆ ನಾವು ಒಬ್ಬರನ್ನ ಆಡ್ಕೋಬಾರ್ದು. ಯಾಕಂತಂದರೆ ಅವ್ರವ್ರ ಮನಸ್ಸಲ್ಲಿ ಅವ್ರವ್ರ ಭಕ್ತಿ ಅವ್ರಿಗೆ ಹೆಚ್ಚಾಗಿರುತ್ತಲ್ಲ, ಅದಕ್ಕೆ ನಾವು ಅದನ್ನೇನು ವಿಮರ್ಶೆ ಮಾಡೋದು ಅಲ್ವಾ. ಭಕ್ ದೇವ್ ಭಕ್ತಿ ಅಂತಂದರೆ ದೇವ್ರಿಗೂ ನಮಗೂ ಇರ್ತಕ್ಕಂಥ ಸಂಪರ್ಕ, ಅದು ಅವ್ರದ್ದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾವು ಅದನ್ನ ಇದನ್ನು ಮಾಡೋದು ಬೇಡ. ಹಾಗೆ ಒಂದು ಹತ್ತು ನಿಮಿಷ ಕೂತ್ಕೊಂಡತ್ತ ಆಮೇಲೆ ಅಲ್ಲಿಂದ ಏನು ಮಾಡಿದ್ವಪ್ಪ ಅಂತಂದರೆ, ಇದು ಆದಿಯೋಗಿ ಇದೆ ಅಲ್ವಾ, ಈಶಾ ಸೆಂಟರ್ ಇದೆ ಅಲ್ವಾ, ಅಲ್ಲಿಗೆ ಹೋದ್ವಿ ಚಿಕ್ಕಬಳ್ಳಾಪುರದ ಹತ್ರ. ಅದು ಅಷ್ಟೇ ಭಾಳ ಅಂದರೆ ಭಾಳ ಚೆನ್ನಾಗಿತ್ತು. ನಾನು ಇಷ್ಟು ವರ್ಷ ಆಗಿತ್ತು ಹೋಗಿರಲಿಲ್ಲ, ಇದೇ ಫಸ್ಟ್ ಹೋಗಿದ್ದು. ನಿಜವಾಗ್ಲೂ ಭಾಳ ಖುಷಿ ಆಯ್ತಪ್ಪ ನೋಡಿ ನೋಡಿ ಎಂಥ ಚೆನ್ನಾಗೈತೆ ಅಂತಂದರೆ ಅಲ್ಲೇ ಇರೋದೇನೋ ಅನ್ಸಿದ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿತ್ತು, ಅಷ್ಟು ಖುಷಿ ಆಯ್ತು ನನಗಂತೂ. ಆಮೇಲಿಂದ ಅಲ್ಲಿಂದ ಇದಕ್ಕೆ ನಂದಿ ಬೆಟ್ಟಕ್ಕೆ ಬಂದ್ವಿ. ನಂದಿ ಬೆಟ್ಟನೂ ಅಷ್ಟೇ ಭಾಳ ಚೆನ್ನಾಗಿತ್ತು. ಒಂಥರ ಏನೋ ಮನ್ಸಿಗೆ ಖುಷಿ. ನಿಮಗೂ ಯಾರೋ ಯಾವಾಗಾದ್ರೂ ಹಿಂಗೆ ಟೈಮ್ ಸಿಕ್ತು ಅಂತಂದರೆ ಆರಾಮಾಗಿ ಎತ್ತಾಗೋಗಿ ಬೈಗಿನ ಕಾಲ ಮನೆಗಿರ್ತೀರ, ಹೋಗಿ ಬರ್ಬೋದು. ಏನು ಅಂತ ಏನು ದೂರ ಅಂತಲೂ ಅನ್ಸಲ್ಲ, ಏನು ಅಂತ ಅನ್ಸಲ್ಲ. ಮನಸ್ಸಿಗಂತೂ ಭಾಳ ಖುಷಿ ಇರುತ್ತೆ. ಏನಿದ್ದಾವೆ ಜಂಜಾಟ, ಅದೇನೋ ಮೂಗಿರೋ ತನಕ ನೆಗಡಿ ತಪ್ಪಿದ್ದಲ್ಲ ಅನ್ನೋಂಗೆ ಇದ್ದಾವೆ ಸಮಸ್ಯೆ. ಅದ್ರಾಗೆ ಒಂಚೂರು ಟೈಮ್ ಮಾಡ್ಕೊಂಡು ಹೋಗಿ ಬರಬೇಕು. ಸಮಸ್ಯೆಗಳನ್ನೇ ಎತ್ತಿ ಇಟ್ಕೊಂಡು ಇದು ಮಾಡೋದಲ್ಲ. ಅವೇನು ಎಲ್ಲರಿಗೂ ಸಮಸ್ಯೆ ಇದ್ದಾವೆ, ಅದೇನು ಮೂಗಿಂತ ಮೂಗ್ತಿ ಬಾರ ಅನ್ನಂಗೆ ಅವನ್ನೇ ಯೋಚನೆ ಮಾಡ್ಕೊಂತ ಕುಂತಿರಬಾರ್ದು.
ಎಲ್ಲರಿಗೂ ಸಮಸ್ಯೆ, ದೊಡ್ಡವ ಸಣ್ಣವ ಎಲ್ಲರಿಗೂ ಇದ್ದೇ ಇರ್ತವೆ. ಎಲ್ಲರಿಗೂ ಇಲ್ಲಿ ಇರೋ ಅಂಥವೇನೆ, ನಾವು ಜಾಸ್ತಿ ಯೋಚನೆ ಮಾಡಬಾರ್ದು. ಯೋಚನೆ ಮಾಡಿದಷ್ಟು ತಲೆ ಕೆಟ್ಟೋಗುತ್ತೆ ಅಷ್ಟೇ. ಸರಿ ಆಯಿತು, ನೀವು ಈ ಥರ ಟ್ರಿಪ್ ಮಾಡ್ಕೊಬನ್ನಿ ಯಾವಾಗಾದರೂ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.